ದಿಢೀರಂತ ಪಟಾಪಟ್ ಅಂತ ಇಡ್ಲಿ ಪಾತ್ರೆಯಲ್ಲಿ ಮಾಡಿ ಉಬ್ಬಿ ಬರುವಂತಹ ಪೂರಿ ರುಚಿಯಂತೂ ಸೂಪರಾಗಿರುತ್ತೆ. ಅದೆಂಗಪ್ಪ ಇಡ್ಲಿ ಪಾತ್ರೆಯಲ್ಲಿ ಪೂರಿನ ಮಾಡೋದು ಅಂತ ಅಂದ್ಕೊಳ್ತಿದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಶ್ರೀಮತಿಯರೇ, ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೆಯ ಟಿಪ್ ನೋಡಿ, ಈ ರೀತಿ ಬಾಕ್ಸ್ಗಳನ್ನ ನಾವು ಸೀರೆ ತಗೊಂಡಾಗ ಅಥವಾ ಯಾವುದಾದ್ರು ವಸ್ತುಗಳನ್ನ ತಗೊಂಡಾಗ ಬಂದೇ ಬಂದಿರುತ್ತೆ. ಇದೇನು ಉಪಯೋಗಕ್ಕಿಲ್ಲ ಅಂತ ಹೇಳಿ ಬಿಸಾಡೋ ಬದಲಿಗೆ ಇದನ್ನು ನಾವು ರೀಯೂಸ್ ಮಾಡ್ಕೋಬಹುದು. ಯಾವ ಥರ ಅಂತಂದರೆ, ಈ ರೀತಿ ಬಾಕ್ಸನ್ನು ನೋಡಿ ಮಧ್ಯಭಾಗಕ್ಕೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡಿದ ನಂತರ ಬಾಕ್ಸ್ನಲ್ಲಿ ನೋಡಿ ಈ ರೀತಿ ಜೋಡಿಸ್ಬೇಕಾಗತ್ತೆ. ಈ ರೀತಿ ಜೋಡಿಸೋದ್ರಿಂದ ನೋಡಿ ನಾಲ್ಕು ಭಾಗಗಳಾಗಿ ಇದನ್ನು ವಿಂಗಡಿಸ್ಕೋಬೋದು. ಇದರೊಳಗೆ ಕ್ಲಿಪ್ಪು, ನಮಗೆ ಬೇಕಾಗಿರುವಂಥ ವಸ್ತುಗಳು, ರಿಬ್ಬನ್ನು, ಹೇರ್ ಬ್ಯಾಂಡ್ಸು ಎಲ್ಲವನ್ನು ಕೂಡ ನಾವು ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಎಲ್ಲ ಕೂಡ ಮಿಕ್ಸ್ ಆಗಲ್ಲ. ಒಂದು ಆರ್ಗನೈಸರ್ ಆಗಿ ಇದು ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ನಾವು ವೇಸ್ಟ್ ಅಂತೇಳಿ ಬಿಸಾಕುವಂಥ ವಸ್ತುನ ಈ ಥರ ಮರುಬಳಕೆ ಮಾಡ್ಕೋಬೋದು. ಈ ಟಿಪ್ ನಿಮ್ಗೆ ಇಷ್ಟ ಆಯ್ತಾ? ಹಾಗಿದ್ರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಟ್ಲನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ. ಯಾವ ಎಣ್ಣೆ ಇದು ಅಂತಂದರೆ, ನಾನು ಈಗಾಗಲೇ ನನ್ನ ಚಾನಲ್ನಲ್ಲಿ ಈ ಎಣ್ಣೆಯನ್ನು ಯಾವ ಥರ ತಯಾರು ಮಾಡ್ಕೊಳ್ಳೋದು ಅಂತೇಳಿ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋನ I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ನಿಮ್ಮ ಹತ್ರ ಆ ಎಣ್ಣೆ ತಯಾರು ಮಾಡ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ, ಟೈಮ್ ಇಲ್ಲ ಅಂತಂದರೆ ನೀವು ಕೊಬ್ಬರಿ ಎಣ್ಣೆ ಹಾಕೋಬೋದು. ಕೊಬ್ಬರಿ ಎಣ್ಣೆನ ಹಾಕಿ ನಂತರ ನಿಂಬೆಹಣ್ಣಿನ ರಸನ ಹಿಂಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಈ ಥರ ಮಿಶ್ರಣ ಮಾಡಿಕೊಂಡು ಇವಾಗ ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಸಿದ್ಧ ಆಗಿದೆ ನೋಡಿ. ಈ ಒಂದು ಪ್ಯಾಕನ್ನು ನಾವು ಮುಖಕ್ಕೆ ಹಚ್ಚಿ ಅರ್ಧ ಗಂಟೆಗಳವರೆಗೂ ಹಾಗೆ ಬಿಡಬೇಕಾಗತ್ತೆ. ಬಿಟ್ಟ ನಂತರ ನೋಡಿ ಕ್ಲೀನಾಗಿ ನಾರ್ಮಲ್ ವಾಟರಲ್ಲಿ ತೊಳ್ಕೊಳ್ಳೋದ್ರಿಂದ ಚರ್ಮ ತುಂಬಾ ಕಾಂತಿಯುತವಾಗುತ್ತೆ, ಗ್ಲೋಯಿಂಗ್ ಆಗಿರುತ್ತೆ. ಇನ್ಸ್ಟೆಂಟಾಗಿ ಈ ಒಂದು ಫೇಸ್ ಪ್ಯಾಕ್ ತುಂಬಾ ಕಾಂತಿಯನ್ನು ನೀಡುತ್ತೆ ತ್ವಚೆಗೆ. ನೋಡಿ, ಇವಾಗ ಇದನ್ನು ಹಚ್ಚಿ ಅರ್ಧ ಗಂಟೆ ಆಗಿದೆ. ನಾನು ಇವಾಗ ಇದನ್ನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಹೊಳಪಿನಿಂದ ಕೂಡಿದೆ ಚರ್ಮ, ಕಾಂತಿಯಿಂದ ಕೂಡಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಮುಖಕ್ಕೆ ಮತ್ತು ಸ್ನಾನ ಮಾಡಬೇಕಾದ್ರೂ ಕೂಡ ಇದನ್ನು ನೀವು ಹಚ್ಕೊಂಡು ಸ್ನಾನ ಕೂಡ ಮಾಡ್ಬೋದು. ಚರ್ಮ ಎಲ್ಲ ಕಾಂತಿಯುತವಾಗಿರುತ್ತೆ. ನ್ಯಾಚುರಲ್ ಆಗಿ ಇದು ಚರ್ಮಕ್ಕೆ ಒಂದು ಹೊಳಪನ್ನು ನೀಡುತ್ತೆ. ನೋಡಿ, ಈ ಕೈಗೆ ಹಚ್ಚಿಲ್ಲ, ಈ ಕೈಗೆ ಹಚ್ಚಿದ್ದೀನಿ. ಎಷ್ಟು ಡಿಫ್ರೆನ್ಸ್ ಅನ್ನೋದು ಕಾಣಿಸ್ತಿದೆ ಅಲ್ವಾ? ಹಾಗಿದ್ರೆ ಖಂಡಿತ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ.
ಛತ್ರಿಯನ್ನು ನಾವು ಬಳಸ್ತಾನೆ ಇರ್ತೀವಿ, ಅಥವಾ ಹೆಚ್ಚು ದಿನಗಳಿಂದ ಬಳಸೇ ಇಲ್ಲ ಹಾಗೆ ಇಟ್ಟಿದ್ದೀವಿ ಅಂತಂದರೆ ಕೆಲವೊಮ್ಮೆ ಏನಾಗುತ್ತೆ, ಈ ತಂತಿ ಭಾಗದಲ್ಲೆಲ್ಲ ತುಕ್ಕಿಡ್ದಂಗೆ ಆಗುತ್ತೆ. ಮತ್ತು ಛತ್ರಿ ಕೂಡ ಅಷ್ಟೇ ಸರಿಯಾಗಿ ನಾವು ಇದನ್ನು ತೆಗಿಯೋಕೆ ಹೋದರೆ ಓಪನ್ ಆಗಲ್ಲ, ಈ ಥರ ಎಲ್ಲ ಆಗ್ತಿದೆ ಅಂದರೆ ನೋಡಿ ಛತ್ರಿ ತುಕ್ಕಿಡಿಬಾರ್ದು ಅಥವಾ ತುಕ್ಕಿಡ್ದಿದೆ ಸರಿ ಆಗಬೇಕು, ಇದು ಸಡ್ಲ ಆಗಬೇಕು ಅಂತಂದರೆ ಮೇಣ ಬರುತ್ತಲ್ವ, ಮೇಣದ ಬತ್ತಿ, ಅದನ್ನು ತಗೊಂಡು ಕ್ಯಾಂಡಲನ್ನು ತಗೊಂಡು ಈ ರೀತಿ ಛತ್ರಿಯ ತಂತಿಯ ಭಾಗಗಳಿಗೆ ಹಚ್ಚುತ್ತಾ ಬರಬೇಕಾಗತ್ತೆ. ಈ ರೀತಿ ಛತ್ರಿಯ ಒಂದು ಹಿಡಿಯ ಭಾಗದ ಹತ್ರ ಇರುವಂಥ ಒಂದು ತಂತಿಗೆ ಮತ್ತು ಛತ್ರಿ ಸುತ್ತಲೂ ಇರುತ್ತಲ್ವ ಈ ಥರ ಕಂಬಿಗಳು, ಅಲ್ಲೆಲ್ಲ ಈ ರೀತಿ ಮೇಣವನ್ನು ಹಚ್ಕೊಳ್ತಾ ಬರಬೇಕಾಗತ್ತೆ. ಇದರಿಂದ ಸಡಿಲ ಆಗುತ್ತೆ ತಂತಿಗಳೆಲ್ಲ, ಈ ಕಂಬಿಗಳೆಲ್ಲ ಏನು ಸ್ಟ್ರಕ್ ಆಗಿರುತ್ತೆ ಹಾಗೆ ಹಿಡ್ಕೊಳ್ಳುತ್ತೆ, ಸರಿಯಾಗಿ ತೆಗಿಯೋಕ್ಕಾಗಲ್ಲ ಅಂತಂದರೆ ತನ್ ತಾನಾಗೆ ಇದು ಸಡಿಲಾಗಿ ತುಂಬ ಚೆನ್ನಾಗಿ ಸರಿಯಾಗಿಬಿಡುತ್ತೆ ನೋಡಿ. ಹೆಚ್ಚು ದಿನಗಳ ಕಾಲ ಛತ್ರಿ ಕೂಡ ಬಾಳಿಕೆ ಬರುತ್ತೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದರೆ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕ್ಯಾಂಡಲನ್ನು ತೊಗೊಂಡಿದ್ದೀನಿ. ಇವಾಗ ಈ ಕ್ಯಾಂಡಲನ್ನು ನಾನಿಲ್ಲಿ ಕ್ಯಾಂಡಲ್ನ ಪ್ಲೇಟ್ನಲ್ಲಿ ಇಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಮನೇಲೂ ಕೂಡ ಈ ರೀತಿಯ ಬಾಮ್ಗಳನ್ನ ಬಳಸ್ತಾ ಇರ್ತಾರೆ. ನಾನಿಲ್ಲಿ ಮೆಂಥೋ ಪ್ಲಸ್ ಬಾಮ್ದು ಒಂದು ಚಿಕ್ಕ ಮುಚ್ಚಳವನ್ನು, ಖಾಲಿಯಾಗಿರುವಂಥ ಮುಚ್ಚಳವನ್ನು ತೊಗೊಂಡಿದ್ದೀನಿ. ಅಥವಾ ಅಮೃತಾಂಜನ್ ತೊಗೋಬೋದು, ನಿಮ್ಮ ಹತ್ರ ಯಾವ ಕಂಪ್ನಿದು ಖಾಲಿಯಾಗಿರೋ ಈ ರೀತಿ ಮುಚ್ಚಳಗಳಿದೆ ನೋಡಿ, ಅದನ್ನು ನೀವು ತೊಗೋಬಹುದು. ತೊಗೊಂಡು ಈ ರೀತಿ ನೋಡಿ, ನಾನು ಪಿನ್ನನ್ನು ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಸೂಜಿನ ತೊಗೊಳ್ಳಿ. ತೊಗೊಂಡು ಬಿಸಿ ಮಾಡಿ ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕದಾಗಿ ನಾನು ಹೋಲ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೋಲನ್ನು ಮಾಡಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಒಂದು ಬಳೆನ ತೊಗೊಂಡಿದ್ದೀನಿ, ಮೆಟಲ್ ಬಳೆ. ಅದನ್ನು ಈ ರೀತಿ ಕತ್ರಿನಲ್ಲಿ ಒಂದು ಸೈಡ್ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ಒಂದು ಬದಿಯನ್ನು ಈ ರೀತಿ ನೋಡಿ ಇದರೊಳಗೆ ತೂರಿಸಿದ್ದೀನಿ. ಮತ್ತೊಂದು ಬದಿಯನ್ನು ಈ ಕಡೆಯಿಂದ ನೋಡಿ ಇಲ್ಲಿ ಒಳಗಡೆ ಈ ರೀತಿ ತೂರಿಸ್ತಾ ಇದ್ದೀನಿ. ಆರಾಮಾಗಿ ಹಾಕ್ಕೊಳ್ಬೋದು ಇದನ್ನು. ಇದನ್ನು ಹಾಕಿದ ನಂತರ ಒಳಗಡೆಯಿಂದ ಸ್ವಲ್ಪ ಈ ಬಳೆನ ಈ ಥರ ಬೆಂಡ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಬಿಚ್ಕೋಬಾರ್ದಲ್ವ, ಬಳೆ ಜಾರ್ಕೊಂಡು ಬರಬಾರ್ದು. ಹಾಗಾಗಿ ಈ ಥರ ಬೆಂಡ್ ಮಾಡಿಕೊಂಡು ನೋಡಿ ಈ ರೀತಿ ಮಾಡಿ ಕೆಳಗಡೆಯಿಂದ ಈ ಥರ ನಾವು ಒಂದು ಶೇಪನ್ನು ಕೊಟ್ಬಿಟ್ರೆ ನೋಡಿ ವಾಲ್ ಹುಕ್, ಗೋಡೆಗೆ ನೇತಾಕುವಂಥ ಹುಕ್ ರೆಡಿಯಾಗಿದೆ. ಹಿಂದೆ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿ ಇದ್ರ ಮೇಲ್ಗಡೆ ಇರುವಂಥ ಮುಚ್ಚಳನ ಇದನ್ನು ಹೀಗೆ ಹಾಕ್ಬೋದು ನೋಡಿ. ಇದನ್ನು ಗೋಡೆಗೆ ಅಂಟಿಸಿ ನಾವು ಅಡುಗೆ ಮನೆಯಲ್ಲಿ ನಮಗೆ ಸಾಮಾನು ಇಡೋಕ್ಕೆ ಜಾಗ ಇಲ್ಲ, ಜಾಸ್ತಿ ಸೌಟುಗಳೆಲ್ಲ ಇದೆ ಅಂತಂದಾಗ ಏನನ್ನಾದರೂ ನೇತಾಕೋದಕ್ಕೆ ಇದನ್ನು ನಾವು ಬಳಸಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಈ ಟಿಪ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಒಂದೂವರೆ ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕ ಕಪ್ ಆಗುವಷ್ಟು ರವೆನ ಹಾಕ್ಕೊಂಡು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದು ಗಟ್ಟಿ ಆಗ್ತಿದೆ ಅಂದರೆ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ನೋಡಿ, ಇದು ಪೇಸ್ಟ್ ಥರ ಆಗಬೇಕು. ಈ ಥರ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನಂತರ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಹಾಗೆ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಇದನ್ನು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆಗಲೇ ಇದು ಉಂಡೆ ಉಂಡೆ ಥರ ಎಲ್ಲ ಚೆನ್ನಾಗಿ ರವೆ ಎಲ್ಲ ಮಿಕ್ಸ್ ಆಗ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಚುಮ್ಕೊಳ್ಸ್ಕೊಳ್ತಾ, ಅಂದರೆ ನೀರನ್ನು ಹಾಕ್ಕೊಳ್ತಾ ಚೂರು ಚೂರೇ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ, ಚಪಾತಿ ಹಿಟ್ಟಿನ ಹದಕ್ಕೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೋಡಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಕಲಸಿದ ನಂತರ ಇವಾಗ ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಇದನ್ನು ನೋಡಿ ಈ ರೀತಿ ತೊಗೊಂಡು ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ಬರುತ್ತೆ ಪೂರಿ ಎಲ್ಲ. ನೋಡಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಇವಾಗ ನಾನು ಇದನ್ನು ಈ ರೀತಿ ನಾದ್ಕೊಳ್ತಾ ಇದ್ದೀನಿ. ಇವಾಗ ಹಿಟ್ಟನ್ನು ಹಾಕ್ಕೊಂಡು ನೋಡಿ ತೀಡ್ಕೊಳ್ತಾ ಇದ್ದೀನಿ. ಈ ರೀತಿ ತೀಡಿದ ನಂತರ ನೋಡಿ ಪೂರಿ ಮಾಡಬೇಕು ಅಂತಂದರೆ ಒಂದೊಂದೇ ಚಿಕ್ಕ ಚಿಕ್ಕ ಉಂಡೆನ ತೊಗೊಂಡು ತೀಡ್ತೀವಿ ಅಂತಂದರೆ ಹೆಚ್ಚು ಸಮಯ ಬೇಕಾಗುತ್ತೆ. ಅದ್ರ ಬದಲಿಗೆ ಮಕ್ಳಿಗೂ ಕೂಡ ಅಷ್ಟೇ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಪೂರಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಒಂದು ಸತಿ ಹಿಟ್ಟನ್ನು ತೀಡ್ಕೊಂಡ ನಂತರ ಈ ರೀತಿ ಚಾಕುನ ತೊಗೊಂಡು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಒಂದೇ ಸತಿಗೆ ಹೆಚ್ಚು ಪೂರಿಗಳನ್ನ ಮಾಡ್ಕೋಬೋದು. ಈ ಒಂದು ಟಿಪ್ ತುಂಬಾ ಯೂಸ್ ಆಗುತ್ತೆ ನೋಡಿ. ಪಟ ಪಟ ಅಂಥೇಳಿ ಪೂರಿ ಕೆಲಸ ಬೇಗ ಆಗಬೇಕು ಅಂತಂದರೆ ಈ ರೀತಿ ಚಪಾತಿ ಥರ ದೊಡ್ಡದಾಗಿ ತೀಡ್ಕೊಂಡು ನಂತರ ಚಾಕುನಲ್ಲಿ ಕಟ್ ಮಾಡಿಕೊಂಡ್ರೆ ಬೇಗ ನಾವು ಪೂರಿನ ಮಾಡ್ಕೋಬೋದು. ಇವಾಗ ಎಣ್ಣೆ ಕಾದಿದೆ, ಎಣ್ಣೆನಲ್ಲಿ ಕರೆದು ತೋರಿಸ್ತೀನಿ ನೋಡಿ ಹೇಗೆ ಉಬ್ಬಿ ಉಬ್ಬಿ ಬರ್ತಾ ಇದೆ ಪೂರಿ ಅಂತೇಳಿ. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಲ್ವಾ ಸ್ನೇಹಿತರೆ. ನೋಡಿ ರವೆನ ಹಾಕಿ ಈ ಒಂದು ಮೆಥಡಲ್ಲಿ ಮಾಡಿದ್ರೆ ಪೂರಿ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಮಕ್ಕಳು ಕೂಡ ಅಷ್ಟೇ ಟ್ರಯಾಂಗಲ್ ಶೇಪಲ್ಲಿರುತ್ತಲ್ವ, ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ವಿಡಿಯೋ ಟೈಟಲಲ್ಲಿ ಒಂದು ಹೇಳಿದ್ದಾರೆ, ವಿಡಿಯೋನಲ್ಲೇ ಒಂದು ಮಾಡ್ತಿದ್ದಾರೆ ಅನ್ಕೋಬೇಡಿ, ವಿಡಿಯೋ ಇನ್ನೂ ಬಾಕಿ ಇದೆ ನೋಡಿ. ಬಿಸಿ ಬಿಸಿ ಸಾಗು ಜೊತೆ, ತರಕಾರಿ ಸಾಗು ಜೊತೆ ತಿಂತಾಯಿದ್ರೆ ಪೂರಿ ಸೂಪರಾಗಿರುತ್ತೆ. ಒಂದು ಟಿಪ್, ಈ ಥರ ಬೇಗ ಪೂರಿ ಆಗಬೇಕು ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಇನ್ನೊಂದು ಟಿಪ್ ನೋಡಿ, ಹಿಟ್ಟನ್ನೆಲ್ಲ ನಾನು ಇವಾಗ ತೀಡ್ಕೊಂಡಿದ್ದೀನಿ ಚಪಾತಿಯ ಒಂದು ರೀತಿಯಲ್ಲಿ ದೊಡ್ಡದಾಗಿ. ನಂತರ ಒಂದು ಅಗಲವಾಗಿರೋ ಲೋಟ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾವು ಒಂದೇ ಸತಿಗೆ ನೋಡಿ ನಾಲ್ಕು ನಾಲ್ಕು ಐದೈದು ಪೂರಿಗಳನ್ನ ಮಾಡ್ಕೋಬೋದು. ಈ ರೀತಿ ಇದನ್ನು ರೆಡಿ ಮಾಡ್ಕೊಂಡ ನಂತರ ಈ ಒಂದು ಪೂರಿಯ ಒಂದು ಹಿಟ್ಟಿನ ಹದಕ್ಕೆ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಇದನ್ನು ಇಡ್ಲಿ ಪ್ಲೇಟ್ನಲ್ಲಿ ಮೇಲ್ಭಾಗದ ಪ್ಲೇಟಲ್ಲಿ ಹಾಕಿ ಇಡಿ, ಕೆಳಭಾಗ ಎಲ್ಲ ಖಾಲಿ ಬಿಡಿ. ಯಾಕಂದರೆ ಇದೇನಾಗುತ್ತೆ, ಇಡ್ಲಿ ಪಾತ್ರೆನಲ್ಲಿ ಕೆಳಗಡೆ ನೀರು ಹಾಕಿರ್ತೀವಲ್ಲ, ಅದ್ರ ಹಬೆಗೆ ಇದ್ರ ಮೇಲೆ ನೀರು ಹೋಗಿ ಕುತ್ಕೊಳ್ಳೋದು ಈ ಥರ ಆಗಿಬಿಡುತ್ತೆ. ಹಾಗಾಗಿ ಮೇಲ್ಗಡೆ ಇರೋಂಥ ಎರಡು ಪ್ಲೇಟ್ನಲ್ಲಿ ಹಾಕಿ ಇಡ್ಬೋದು. ನೋಡಿ ಈ ರೀತಿ ಪ್ಲೇಟ್ನಲ್ಲಿ ಹಾಕಿ ಹಿಟ್ಟನ್ನು ಇಡ್ಲಿ ಪಾತ್ರೆಯಲ್ಲಿ ಇಡೋದ್ರಿಂದ ನೋಡಿ, ಇವಾಗ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಇವಾಗ ಇದನ್ನು ನಾನು ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ಇವಾಗ ಮುಚ್ಚಳನ ಮುಚ್ಚಿ ಐದೇ ಐದು ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ಇವಾಗ ಇದನ್ನು ನಾನು ತೆಗಿತಾ ಇದ್ದೀನಿ. ಇನ್ಸ್ಟೆಂಟಾಗಿ ನಾವು ಪೂರಿ ಮಾಡ್ಕೋಬೇಕು ಅಂದಾಗ ಇದನ್ನು ನಾವು ಬಳಸ್ಕೋಬೋದು. ಯಾವ ಥರ ಅಂತ ಕೂಡ ಶೇರ್ ಮಾಡ್ತೀನಿ. ನಾವು ವರ್ಕಿಂಗ್ ವುಮನ್ ಇದ್ದೀವಿ, ನಮ್ಮ ಟೈಮ್ ಇಲ್ಲ ಅಂತನ್ನೋರು ಈ ಥರ ಪೂರಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೀವು ಇದನ್ನು ಒಂದು ಏರ್ ಟೈಟ್ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಹೆಚ್ಚು ದಿನಗಳ ಕಾಲ, ಇವಾಗ ವಾರಗಟ್ಟಲೆ ಇಡ್ಬೋದು ಇದನ್ನು. ಮತ್ತು ನಿಮ್ಗೆ ಬೇಕಾದಾಗ ದಿಢೀರಂತ ಪೂರಿನ ನೀವು ಮಾಡ್ಕೋಬೋದು. ಏನಿಲ್ಲ, ಇಡ್ಲಿ ಪಾತ್ರೆನಲ್ಲಿ ಒಂದು ಐದೈದು ನಿಮಿಷ ಮೇಲ್ಗಡೆ ಇರೋಂಥ ಪ್ಲೇಟಲ್ಲಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ನಂತರ ಈ ಥರ ಕವರ್ನಲ್ಲಿ ಹಾಕಿ, ಏರ್ ಟೈಟ್ ಕವರ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಂಡ್ರೆ ಆಯಿತು. ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಒಳ್ಳೆಯದು, ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಇದನ್ನು ನಮಗೆ ದಿಢೀರಾಗಿ ಪೂರಿ ಮಾಡ್ಕೋಬೇಕು ಅಂತಂದಾಗ ಹಿಟ್ಟು ಕಲಸೋದು ಬೇಡ, ನಾದೋದು ಬೇಡ, ಇದು ಯಾವುದು ಟೈಮೇ ಬೇಡ ನಮಗೆ. ಸಮಯ ಇದ್ದಾಗ ನಾವು ಮಾಡಿ ಇಟ್ಕೊಂಬಿಟ್ರೆ ನಾವು ದಿಢೀರಾಗಿ ಪೂರಿನ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ಸ್ಟೋರ್ ಮಾಡಿಟ್ಕೊಳ್ಳೋದು. ಬೇಕಾದಾಗ ಇದನ್ನು ತೆಗೆದು ಇನ್ಸ್ಟೆಂಟಾಗಿ ನಾವು ಕಾದಿರೋ ಅಂಥ ಎಣ್ಣೆಗೆ ಹಾಕಿದ್ರೆ ದಿಢೀರ್ ಅಂಥೇಳಿ ಪೂರಿ ರೆಡಿ ಆಗಿಬಿಡುತ್ತೆ. ಯಾವ ಥರ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ನಾನೆಲ್ಲ ಪುರಿಯನ್ನು ಅಂದರೆ ಪುರಿ ಹಿಟ್ಟನ್ನು ನಾನು ಈ ಥರ ಮಾಡಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಉಬ್ತಾ ಇದೆ. ದಿಢೀರಾಗಿ ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಪೂರಿ ಪಟಾಪಟ್ ಅಂತೇಳಿ ರೆಡಿ ಆಗಿಬಿಡುತ್ತೆ. ಪೂರಿ ಮಾಡೋದಕ್ಕೆ ಹೆಚ್ಚು ಸಮಯ ಬೇಡ, ಟೈಮ್ ಇದ್ದಾಗ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಪಟ್ ಅಂತ ನಾವು ಉಬ್ಬಿ ಬರುವಂತಹ ಪೂರಿಯನ್ನು ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಎಷ್ಟು ಚೆನ್ನಾಗಿ ಪೂರಿ ಎಲ್ಲ ರೆಡಿಯಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಪೂರಿ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದಾಗ ಈ ರೀತಿ ಇನ್ಸ್ಟೆಂಟ್ ಪೂರಿ ಹಿಟ್ಟನ್ನು ನೀವು ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಬೇಕಾದಾಗ ಪೂರಿನ ಮಾಡ್ಕೊಳ್ಳಿ. ಟೇಸ್ಟಿಯಾಗಿರುತ್ತೆ, ರುಚಿಕರವಾಗಿರುತ್ತೆ. ಸಾಗು ಜೊತೆ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. Tips ಇನ್ನೂ ಬಾಕಿ ಇದೆ, ಇರಿ ಇರಿ. ಮುಂದಿನ ಟಿಪ್ ಯಾವುದು ಅಂತಂದರೆ, ಈಗ ಎಣ್ಣೆಯಲ್ಲಿ ನಾವು ಪಕೋಡ, ಬೋಂಡ ಈ ಥರ ಎಲ್ಲ ಪೂರಿ ಎಲ್ಲ ಕರೆದಿರ್ತೀವಿ. ಎಣ್ಣೆ ತಳದಲ್ಲಿ ಈ ಥರ ಸ್ವಲ್ಪ ಗಲೀಜೆಲ್ಲ ಇರುತ್ತೆ, ಅದನ್ನು ಸಪ್ರೇಟ್ ಮಾಡಬೇಕು ಅಂತಂದರೆ ಶ್ರಮ ಪಡೋ ಅಗತ್ಯ ಇಲ್ಲ. ನೋಡಿ, ಈ ಥರ ಫಿಲ್ಟರನ್ನು ತೊಗೊಂಡು ಅದರಲ್ಲಿ ಸ್ವಲ್ಪ ಹತ್ತಿನ ಹಾಕಿ ನಂತರ ಅದ್ರ ಮೇಲೆ ಎಣ್ಣೆನ ಹಾಕೋದ್ರಿಂದ ಅಲ್ಲಿರೋವಂಥ ಏನು ಗಲೀಜೆಲ್ಲ ಇರುತ್ತಲ್ವ, ತಳದಲ್ಲಿ ಕೂತಿರುತ್ತಲ್ವ ಮಸಿ, ಅದೆಲ್ಲ ಅದೆಲ್ಲ ಈ ರೀತಿ ಹತ್ತಿ ಮೇಲೆ ಕುತ್ಕೊಂಡ್ಬಿಡುತ್ತೆ. ಎಣ್ಣೆ ತುಂಬ ಕ್ಲೀನಾಗಿ ಫಿಲ್ಟರ್ ಆಗಿಬಿಡುತ್ತೆ. ನಂತರ ಆ ಹತ್ತಿನ ಸಪ್ರೇಟಾಗಿ ತೆಗೆದ್ರೆ ಆಯಿತು. ಈ ವಿಧಾನದಲ್ಲಿ ನಾವು ಎಣ್ಣೆಯನ್ನು ಫಿಲ್ಟರ್ ಮಾಡ್ಕೋಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ರೀತಿಯ ಹೆಚ್ಚಿನ Tips ವಿಡಿಯೋ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟಿಪ್ಸ್ಗಳಿಷ್ಟ ಆಗಿದ್ರೆ ಮರೀದೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು. Thank you all.